Rocky boy Mansur ಅಂತಣ್ಣ.
ಹಾಂ.
ಅದರ ಮಾಲಕರು ನಾವ.
ಸಲಾಮ್ ರಾಕಿ ಭಾಯ್, ಸಲಾಮ್ ರಾಕಿ ಭಾಯ್.
ಅಮ್ಮ ಒಂದು ಎಂಬತ್ತೈದರಿಂದ ತೊಂಬತ್ತೈದು ಹಾಕಿ ಮೇಯ್ತಾರಣ್ಣ. ಆ ಅಮ್ಮ ಒಟ್ಟ ಇರೋಣ.
ಹಾಂ.
போன பின்னும் நீ வாழ வேண்டும் எந்த மூச்சு.
ಕಣದಾಗ ಮರಿ ಕ್ರೇಜ್ ಹೆಂಗೈತೆ ಅಣ್ಣ?
ಮರಿ ಕಣಕ್ ಹೋಗಿದ್ರಣ್ಣ, ಮನ್ಸೂರ ಅಂದ್ಕೂಡ್ಲೆ ಕೇಳ್ತಾರಣ್ಣ, ಮನ್ಸೂರ್ ರಾಕಿ ಬಂದಂತ ನಮ್ಮ.
ಇವ್ರ್ ನಕ್ಬಿಟ್ರೆ ಮಾರ್ನಿಂಗು ಅರಳುತ್ತೆ ಫ್ಲವರು, ಈಗ್ಲೂನು ಅದೇ ಲುಕ್ಕು, ಅದೇ ಖಡಕ್ ಪವರು.
ಮರಿ ಅದು ಎಂತ ಡಿಸೈಡ್ ಇದ್ರು ಇದ್ರ ಸಿಡಿಗ್ ನಿಲ್ಲುದಿಲ್ಲ ಅಣ್ಣ ಮರಿ.
ಹಾಂ ಅಣ್ಣ. ಈಗ ಮರಿಗೆ ಚಲೋ ಆಡ್ತದ ಅಂದ ತಕ್ಷಣ ನಿಂಬೆ ಹಣ್ಣು ಕಟ್ಟೋದು ಅದು ಇದು ಇರ್ತೈತಿ. ನಿಮ್ಮ ಮರಿಗೆ ಆ ಥರ ಏನಾರ ಆಗೈತೆ?
ಆಗೈತನ, ಆಗೈತಿ, ಇದಕ್ಕೆ ಆಗೈತನ. ಆ ದೇವ್ರು ಏನ್ ಮಾಡ್ಕೊ ಎಲ್ಲ ಮಾಡಿ ಕೈ ಬಿಟ್ಟಾನ.
ಎಷ್ಟು ಅಲ್ಲಿ ಅದಾವ್ರಿ ಮರಿ?
ಇದು ಎಂಟಲ್ ಐತನ.
ಹಾಂ.
ಅದು ಪ್ರೆಸೆಂಟ್ ಎಂಟಲ್.
ಹಾಂ.
ಇದು ಆರಲ್ ಐತನ, ಅದು ನಾಲ್ಕಲ್ ಐತನ.
ರಾಕಿ ಬಾಯ್ಸ್ ಅಂತ ಹೇಳ್ತಾರಣ್ಣ, ಎಲ್ಲ ಮರಿಗೆ ರಾಕಿ ಬಾಯ್ಸ್ ಅಂತ ಹೆಸರು ಐತಿ, ಏನ್ ಹೆಸರು ಏನಾರ ಚೇಂಜ್ ಅದಾವ?
ಗ್ರೂಪ್ನ್ಯಾಗ ಒಂದೇ ಹೆಸರು ಆಡ್ತಾವಣ, ಮರಿ ಹೆಸರು ಚೇಂಜ್ ಐತನ ಅದ್ರ ಹೆಸರು.
ನನ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರನ್ನಾದ್ರೂ ಕೇಳಿ ತಿಳ್ಕೊಳ್ಳಿ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಉತ್ತರ ಕರ್ನಾಟಕ ಹುಡುಗ ಡಿ ಕೆ. ಇವತ್ತು ನಾವು ಬಂದಿವಿ ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಮನ್ಸೂರು ಗ್ರಾಮಕ್ಕ. ಸೊ ಇಲ್ಲಿ ನಮ್ಮ ರಾಕಿ ಬಾಯ್ ಟೀಮ್ ಅವರು ಕೆಲವೊಂದಿಷ್ಟು ಮರಿಗಳನ್ನ ಇಟ್ಕೊಂಡು ಟಗವಾದ ಹೆಸರುಗಳನ್ನ ಮಾಡ್ಕೊಂಡಾರ. ಸೊ ಅವ್ರ ಟೀಮ್ ಒಳಗ ಎಷ್ಟು ಮರಿ ಅದಾವು ಮತ್ತು ಎಷ್ಟು ಪ್ರೈಸ್ ಆಗ್ಯಾವ ಅನ್ನೋದನ್ನ ನೋಡೋಣ.
ಮನಗಂಡ ಮೀಸಿದೆಯೇ ಮಾವ ಜವಾರಿ ಟಗರ.
ಅಣ್ಣ, ನಿಮ್ಮೂರಿ?
ಮನ್ಸೂರಿನ.
ಇದು ಟೀಮ್ ಹೆಸರು ಏನ್ರಿ?
ಕರಿಯಮ್ಮ ದೇವಿ ಪ್ರಸನ್ನ ಮನ್ಸೂರ್ ರಾಕಿಬಾಯಿ ಅಂತ.
ಮರಿ ಆಡ್ತಾರ ಟೀಮ್ ಒಳಗ?
ಇವು ನಾಲ್ಕು ಅವಕ್ಕರ ಹೆಸರು ಮೇಲೆ ಆಡತ್ನ.
ಇವಾಗ ಎಷ್ಟು ಅಲ್ಲಿ ಅದಾವ್ರಿ ಮರಿ?
ಇದು ಎಂಟಲ್ ಐತನ, ಅದು ಪ್ರೆಸೆಂಟ್ ಎಂಟಲ್.
ಹಾಂ ಹಾಂ.
ಇದು ಆರಲ್ ಐತನ, ಅದು ನಾಲ್ಕಲ್ ಐತನ.
ಈಗ ರಾಕಿ ಬಾಯ್ಸ್ ಅಂತ ಹೇಳ್ತಾರಣ್ಣ, ಎಲ್ಲ ಮರಿಗೆ ರಾಕಿ ಬಾಯ್ಸ್ ಅಂತ ಹೆಸರು ಐತ್ರಿ, ಏನ್ ಹೆಸರು ಏನಾರ ಚೇಂಜ್ ಅದಾವ?
ಗ್ರೂಪ್ನ್ಯಾಗ ಒಂದೇ ಹೆಸರು ಆಡ್ತಾವಣ, ಮರಿ ಹೆಸರು ಚೇಂಜ್ ಐತನ. ಅದ್ರ ಹೆಸರು ಅನ್ಯನ, ಇದ್ರ ಹೆಸರು ರಾಕಿ, ಇದ್ರ ಹೆಸರು ರಾಕಿಯನ, ಅದ್ರ ಹೆಸರು ಜಾನಿಯನ.
ಹಾಂ ಹಾಂ. ಸೊ ಈಗ ಮರಿ ಕಣದ ಹೆಂಗೆ ಆಡ್ತಾವಣ್ಣ ಸ್ಪೀಡ್?
ಓವರ್ ಸ್ಪೀಡ್ ಅಂದ್ರೆ ಇದಾನ ನಮ್ದು.
ಹಾಂ.
ಹಾಂ, ಭಾಳ ಸ್ಪೀಡ್ ಬರತ್ತನ. ಮುಂದಿನ ಮರಿ ಎಷ್ಟು ಸ್ಲೋ ಆಕತ್ ನಾ ಹೋಗಿ ಹೊಡೆದ ಕೆಡಿ ಹೊಡತ್ ನಮ್ಮ ಮುಂದಿನ ಮರಿ.
ಅವಾಗ ಅದನ್ನ ತಂದು ಎಷ್ಟು ದಿವಸ ಆಯ್ತಣ್ಣ ನೀವು?
ಸಣ್ಣಗಿರ್ತಾನ ತಂದೇವನ, ತಂದೆ ನಾಲ್ಕೈದು ವರ್ಷ ಆತನ ನಾವು.
ಅಂದ್ರೆ ಈಗ ಹಾಲಲ್ಲೇ ತೆಗೆದ್ರೆ?
ಇಲ್ಲ, ಮರಿ ಕುರಿ ಸಣ್ಣ ಮರಿ ಇದ್ದ ತಂದೀವನ, ಅವಾಗ ತಂದಿದ್ದಾನೆ.
ಹಾಂ. ಈಗ ಹಾಲಾಗ ಎಷ್ಟು ಮರಿ ಆಗ್ಯಾವಣ್ಣ ಅದು? ಎಷ್ಟು ಕಣ ಆಗ್ಯಾವಣ್ಣ ಅದು?
ಹಲಲ್ಲ ಕಣಕ್ ಹಾಕಿಲ್ಲ, ನಾ ಎಡಲಾಗ ಹಾಕ್ಯಾನ, ಎಡಲಾಗ ಒಂಬತ್ತು ಕಣಾನ, ನಾಲ್ಕಲ್ಲಾಗ ಎರಡು ಕಣಾನ, ಆರಲ್ಲಿ ಬಂದು ಹನ್ನೊಂದು ಕಣ ಆತನ, ಈಗ ಎಂಟಲ್ಲಾಗ ಮೂರು ಕಣಾನ.
ಹಾಂ ಹಾಂ. ಸೊ ಅದು ಮಗ್ಗದ ಮರಿ ಅಣ್ಣ?
ಅದನ್ನ ಜುಗಲಪುರದ ಮರಿನ ಫಸ್ಟಿಗೆ ಅದು.
ಹಾಂ
ಅದನ್ನು ಬಾಗಲಕೋಟೆಗೆ ಒಂದು ಹದಿನೈದು ಕೊಟ್ಟಿದ್ದೀವನ, ಹನ್ನೊಂದು ಕಣ ಮಾಡ್ತಾನ.
ಹಾಂ
ಆ ಕಡೆಯಿಂದ ಹೊಳ್ಳಿ ಆರಲ್ಲಾಗ ನಾ ತೊಂದಿವನ, ವ್ಯಾಪಾರಕ್ಕೆ ತೊಗೊಂಬಂದು ನಮ್ಮ ಕಡೆ ಐತಾನ ಈಗ ಸದ್ಯಕ್ಕೆ.
ಹಾಂ. ಸೊ ಈಗ ಅದ್ರದ್ದು ಹೆಂಗೈತಣ್ಣ ಸ್ಪೀಡ್ ಆಟದ?
ಅದು ಭಾಳ ಸ್ಪೀಡ್ ಅಣ್ಣ, ಓವರ್ ಸ್ಪೀಡ್ ಐತನ.
ಅದು ಎಷ್ಟು ಕಣ ಮಾಡಿ, ಇದು ಎಷ್ಟು ಕಣ ಮಾಡೈತಣ್ಣ ಅದು?
ನಾನಿ ಅಂದಿ ಮರಿನೆಲ್ಲ ಹೊಡತಾನ. ಟೋಟಲ್ ಹನ್ನೊಂದು ಕಣ ಮಾಡೈತಾನ ಹಲಲಾಗ.
ಹನ್ನೊಂದು ಕಣ.
ಹಾಂ.
ಇವಾಗ ಎಷ್ಟಲ್ಲಿ ಬಾತಣ್ಣ ಅದು?
ಈಗ ಪ್ರೆಸೆಂಟ್ ಎಂಟಲ್ನ, ಎಂಟಲಾಗ ಮೂರು ತಿಂಗಳು ಆತನ.
ಎಂಟಲ್ಲಾಗ ಮೂರು ತಿಂಗಳು ಆತ.
ಹಾಂ.
ಸೊ ಇದು ಎಷ್ಟಲ್ಲಿ ಐತಣ್ಣ ಇವಾಗ?
ಈಗೂ ಎಂಟಲ್ ಐತನ ಇದು ಪ್ರೆಸೆಂಟ್, ಇದು ಒಂದು ಮೂರು ವರ್ಷ ಆತನ.
ಸೊ ಇದು ಈ ಮಗ್ಗಲ್ದಣ್ಣ?
ಇದು ಆರಲ್ಲಿ ಐತನ.
ಹಾಂ.
ಹಾಲಲ್ಲಾಗ ಇದ್ರ ಹತ್ತು ಕಣನ, ಆರಲ್ಲಾಗ ಎರಡು ಕಣ ನಾಲ್ಕು ಸದ್ಯ.
ಮಗ್ಗಲ್ದಣ್ಣ?
ಅದು ಎರಡಲ್ಲಾಗ ಎರಡು ಕಣ ಮಾಡಿತಾನೆ, ಪ್ರೆಸೆಂಟ್ ನಾಲ್ಕಲ್ಲಾಗ ಐತೆ ಅದು.
ಇವಾಗ ನಿಮ್ಮ ಟೀಮ್ ಒಳಗೆ ಟೋಟಲ್ ಈಗ ನಾಲ್ಕು ಮರಿ.
ನಾಲ್ಕು ಮರಿ, ಹಾಂ ನಾಲ್ಕು ಮರಿ.
ಈ ನಾಲ್ಕು ಮರಿ ಟೋಟಲ್ ಆಗಿ ಎಷ್ಟು ಕಣ ಆಗ್ಯಾವಣ್ಣ?
ಟೋಟಲ್ ಯಾವ್ದ್ರು ಹನ್ನೊಂದನ, ಇದ್ರ ನಲ್ವತ್ತು ಒಂದು ಐವತ್ತೊಂದನ, ಇದ್ರ ಒಂದು ಹನ್ನೆರಡನ, ಅರವತ್ತ್ಮೂರು, ಅದೊಂದು ಅರವತ್ತೈದು ಕಣ ಆಗ್ಯಾವ ಟೋಟಲ್ ನಮ್ಮ ಗ್ರೂಪ್ನು.
ಹಾಂ. ಈಗ ಮರಿನ ಯಾವ ಥರ ಮೇಯಿಸ್ತೀರಣ್ಣ ಅವಕ್ಕೆ? ಫುಡ್ ಏನೇನು ಇಡ್ತೀರಿ?
ಹುಳ್ಳಿ ಹಾಲು ತತ್ತಿ ಅಳಿವೇನ ಸೇಮನ.
ಹಾಂ ಅಣ್ಣ.
ಬೆಳಿಗ್ಗೆ ಹುಲ್ಲು ಹಾಲು ತತ್ತಿ ಹಾಕ್ತೀವನ, ಸಾಯಂಕಾಲ ಕಾಳು ಹಾಲು ಮತ್ತು ಅಳವಿ ಹಾಕ್ತೀವನ.
ಹಾಂ. ಈಗ ಹಾಲು ಎಷ್ಟು ಲೀಟ್ರ್ ಹಾಕ್ತೀರಣ್ಣ ಈ ಟೈ ದಿನ ಒಂದೊಂದು ಲೀಟ್ರ್.
ದಿನ ಒಂದೊಂದು ಲೀಟ್ರ್ ಹಾಕ್ತೀವನ ಎಲ್ಲ. ಹಾಂ.
ಈಗ ಅದು ನೋಡ್ಕೊಳ್ಳೋರು ಯಾರಣ್ಣ?
ಇಲ್ಲೇ ಅದಾರ ನಮ್ಮ ಹುಡುಗರು ಅಟ್ರು ನೋಡ್ಕೊಂತಾರ.
ಈಗ ರನ್ನಿಂಗ್ ಮತ್ತು ಇದು ವರ್ಕೌಟ್ ಎಲ್ಲ ನೀವು ನೀವು ಮಾಡ್ತೀರ?
ಇಲ್ಲ ನಮ್ಮ ಹುಡುಗರೇ ಮಾಡ್ತಾರ ಎಲ್ಲಾರು.
ಈಗ ಹುಡುಗರೆಲ್ಲ ಹಿಡ್ಕೊಂಡ್ರಣ್ಣ ಗುದ್ದದ ಅದೇನಾದ್ರ?
ಅದು ಹೆಂಗೆ ಏನು ಮಾಡಲ್ಲ ನಾ, ಬೇರೆದವ್ರಿಗೆ ಗೊತ್ತವನ.
ಈಗ ತರ್ಕೋಬೇಕಾದ್ರೆ ಎಷ್ಟು ದುಡ್ಡು ಕೊಟ್ಟು ತೊಗೊಂಬಂದ್ರಣ್ಣ ಮರಿನ?
ಅದಕ್ಕೆ ಎಪ್ಪತ್ತು ಸಾವಿರ ಕೊಟ್ಟಿವಿ ನಾವು ತರ್ಬೇಕಾದ್ರೆ, ಇದಕ್ಕೆ ಐದೂವರೆ ಸಾವಿರ ಕೊಟ್ಟಿದ್ದೇವೆ ನಾವು ಸಣ್ಣಗಿರುತ್ತೆ.
ಹಾಂ ಹಾಂ
ಇದಕ್ಕೆ ಮೊನ್ನೆ ತಂದೇವು ನಾನು ಎಪ್ಪತ್ತು ಸಾವಿರ ಕೊಟ್ಟು.
ಹಾಂ.
ಅದು ಸಣ್ಣ ಮರಿಯಣ್ಣ, ಅದಕ್ಕೂ ಆರು ಸಾವಿರ ಕೊಟ್ಟಿದ್ದೇನೆ.
ಆರು ಸಾವಿರ.
ಹಾಂ.
ಸೊ ಇವಾಗ ಏನಾರ ಈಗ ಕಣದಾಗ ಮರಿ ಸ್ವಲ್ಪ ಚಲೋ ಆಡ್ದಾಗ ಕೇಳಿ ದುಡ್ಡು ಕೇಳ್ತಿರ್ತಾರಣ್ಣ ಇವಾಗ.
ಕೇಳ್ಯಾರಣ್ಣ, ಇದನ್ನು ಕೇಳ್ಯಾರಣ್ಣ ಹೈದರಾಬಾದಾರ.
ಹಾಂ.
ನಾಲ್ಕು ಲಕ್ಷ ಕೇಳಿರ್ ಕೊಟ್ಟಿಲ್ಲ ನಾನು ಇದನ್ನು.
ನಾಲ್ಕು ಲಕ್ಷಕ್ಕಣ್ಣ?
ಹಾಂ, ಇದನ್ನು ಕೇಳ್ಯಾರಣ್ಣ, ನಾವು ಕೊಟ್ಟಿಲ್ಲ.
ಈಗ ಈಗ ಆರು ಸಾವಿರ ಕೊಟ್ಟು ತೊಗೊಂಬಂದ್ ಮರಿ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಕೇಳಿದ್ರನ ಕೊಡಂಗಿಲ್ಲ ಅಂದ್ರೆ ಸೊ ಮರಿದ ನಿಮ್ಗೆ ಹೆಂಗೆ ಅನ್ಸುತ್ತಣ್ಣ ಅದು?
ಹಾಂ ಅಣ್ಣ, ನಮ್ಗೆ ಬೇಕಂತ ಇಟ್ಕೊಂಡೇವಣ್ಣ, ಮನ್ಯಾಗ ಆದ್ರೆ ಮನ್ಯಾಗ ಮುಚ್ಚೋಣ ನಾನು, ಅದ್ರ ಮರಿ ಕೊಡೋಂಗಿಲ್ಲ ನಾನು ಇದನ್ನು.
ಹಾಂ. ಈಗ ನಿಮ್ಮ ಟೀಮ್ ಒಳಗೆ ಎಷ್ಟು ಜನ ಹುಡುಗರು ಇರ್ತಾರಣ್ಣ?
ಹಾಂ.
ಎಷ್ಟು ಜನ ಹುಡುಗರು ಇರ್ತಾರೆ ಟೀಮ್ ಒಳಗೆ?
ನಮ್ಮ ಟೀಮ ಒಂದು ನಲ್ವತ್ತು ನಲ್ವತ್ತೈದು ಮಂದಿ ಅದಾರಣ್ಣ.
ಹಾಂ.
ಹಾಂ ಅಣ್ಣ.
ಈಗ ಓಣಿ ಒಳಗೆ ಊರೊಳಗೆ ಮ ಸಪೋರ್ಟಿಂಗ್ ಹೆಂಗೈತಣ್ಣ? ಈಗ ಮನೆ ಒಳಗೆಲ್ಲ ಹೇಳ್ತಿರ್ತಾರ, ಈ ಮರಿಯಿಂದ ಅಡ್ಡಾಡಿದ್ರ ಹುಡ್ರು ಉಡಾಪೆ ಬೀಳ್ತಿರ್ತಾರ ಹಂಗೆ.
ಬೇರೆದವ್ರ ಮನ್ಯಾಗ ಏನೈತೆ ನಾನು ನಮ್ಮ ಮನ್ಯಾಗ ಐತಲ್ಲ, ನಮ್ಮ ಮನ್ಯಾರ ಕೊಡ್ಸಾರ ಟಗರ್ ನಮ್ಮ ವಾನಪ್ಪ.
ಹಾಂ. ಈಗ ಫಸ್ಟ್ ಪ್ರೈಸ್ ಎಷ್ಟಾಗ್ಯಾವಣ್ಣ ಈಗ ಮರಿಗೆ?
ಯಾವ ಇವರು ಟೋಟಲ್ ಫಸ್ಟ್ ಅಣ್ಣ ಹದಿನೈದು ಕಣ ಫಸ್ಟ್ ಅದಾವಣ್ಣ.
ಹಾಂ. ಹದಿನೈದು ಕಣ ಫಸ್ಟ್ ಅಣ್ಣ.
ಹಾಂ, ಹದಿನೈದು ಕಣ ಫಸ್ಟ್ ನಾ ಉಳ್ಕಿರ ಸೆಕೆಂಡ್ ತರ್ಡ್ ಆಗೈತೆ.
ಸೊ ಅವು ಅಣ್ಣ
ಅದು ಏಕ ಫಸ್ಟ್ ಐತೆ, ಹನ್ನೊಂದು ಕಣ ಫಸ್ಟ್ ಅಣ್ಣ ಅದು.
ಎಷ್ಟೆಲ್ಲ ಆಗೈತಣ್ಣ ಹನ್ನೊಂದು ಕಣ ಫಸ್ಟ್?
ಹಾಲಾಲಾಗ ಫಸ್ಟ್ ಐತೆ ನಾ, ಏಕ ಬಾಗಲಕೋಟೆ ಹಿಂಗೆ ಫಸ್ಟ್ ಐತೆ ನಾ.
ಈಗ ಟಾಪ್ ಮರಿ ಏನ್ರ ಆಡಿದ ಆಡಿದವಣ್ಣ ಟಾಪ್ ಕಣತೈತಿ?
ಹಾಂ ಆಡೈತಣ್ಣ.
ಹಾಂ
ಚಿಕ್ಕೂರು ಕಣದಾಗನ ಟಾಪ್ ನಲ್ವತ್ತೈದು ಮರಿ ಕುಡಿವಣ, ಅವತ್ತ ಒಂದು ವ್ಯಾಪಾರ ಕೊಟ್ಟಿವಣ.
ಹಾಂ.
ಅಲ್ಲಿ ಹೋಗಿವಣ ಹತ್ತು ಮರಿ ಫಸ್ಟ್, ಹತ್ತು ಹೊರ್ತು ಫಸ್ಟ್ ಐತೆ ನೋಡಿ ಟಗರ್ ನಾವು ಚಿಕ್ಕೂರು ಕಣ ಹಾಲಾಲಾಗ.
ಈಗ ಮರಿಗೇನ ತಾವ ಕೂತಿಂತವಣ ಮನ್ಸಿಗೆ ಬಂದಾಗ ತಿಂತವಣ ಅಥವಾ ನೀವು ಒತ್ಕೊಂಡಿಟ್ರ ಮರಿಗೆ?
ಇದು ಸ್ವಂತ ತಿನ್ನತನ, ಇದು ಸ್ವಂತ ತಿನ್ನತನ, ಅದಕ್ಕೂ ಒತ್ಬೇಕನ, ಆಚೆ ಕಡೆ ಮರಿನೂ ಒತ್ಬೇಕನ.
ಹಾಂ. ಈಗ ಹಸಿ ಮೇವಂತ ತಿನ್ನಿಸ್ತೀರ ಬರೇ ಒಟ್ಟು ಸುಖ ಹಸಿ ಮೇವ ಒಟ್ಟು ಅದು ಏನು ತಿನ್ಸಂಗಿಲ್ಲ?
ಹಸಿ ಮೇವನ ಟುಕು. ಹಾಂ ಹಸಿ ಹಾಂ ಏನಿಲ್ಲ, ಹಸಿ ಮೇವ ತಿಂತಾವನ.
ಈಗ ತತ್ತಿ ಅದೆಲ್ಲ ಹಾಕ್ತಿರ್ತಾರಣ್ಣ. ಮತ್ತೆ ಇನ್ನೊಂದು, ಈಗ ಮರಿ ಕಣಕ್ ಹೋಗ್ಬೇಕಾದ್ರ ಅದಕ್ಕೆ ಸೂಜಿ ಎಲ್ಲ ಮಾಡ್ತಿರ್ತಾರ, ಮಾದಕ ವಸ್ತುಗಳನ್ನೆಲ್ಲ ಇದು ಮಾಡ್ತಿರ್ತಾರ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮತ್ತು ನಿಮ್ಮ ಮರಿ ನೀವು ಬಳಸ್ತೀರೇನ?
ಅಣ್ಣ ಮಾಡ್ತಾರಣ್ಣ, ಯಾಕಂದ್ರೆ ಕಾಮನ್ ಆಗಿಬಿಟ್ಟತ್ನ ಎಲ್ಲರಿಗೂ ಅದು. ಹೆಚ್ಚಾನ ಹೆಚ್ಚು ಮಾಡಾರ ಮಾಡ್ತಾರ, ನಮ್ಮವು ನಾರ್ಮಲ್ ಆಡ್ತಾವಣ್ಣ, ನಾಲ್ಕು ನಾರ್ಮಲ್.
ನೀವೇನು ಆ ಥರ ಏನು ಬಳಸಂಗಿಲ್ಲ?
ಇಲ್ಲಣ್ಣ ಇಲ್ಲ, ಸ್ವಲ್ಪ ಸೇರಿ ಅಣ್ಣ ಒಂದು ಗುಳಿಗೆ ಹಾಕ್ತೀವಣ್ಣ ಅಷ್ಟೇ, ಮತ್ತೇನಿಲ್ಲಣ್ಣ.
ಈಗ ಎಲಿ ಒಳಗ ಚೇಳು ಹಾಕ್ತಾರಣ್ಣ,
ಏ ಅಂಥದ್ದು ಏನಿಲ್ಲಣ್ಣ.
ಒಂದೇಳ ಹಾಕಿದ್ರೆ ಯಾವ ಯಾವ ಕಾರಣಕ್ಕೆ ಹಾಕ್ತಾರಣ್ಣ?
ಅದು ಏನೈತಪ್ಪ ಅಣ್ಣ, ಒಟ್ಟು ನಮಗೆ ಅದನ್ನ ಹಾಕಿದ್ರೆ ಬದುಕು ಡೌಟ ನಮ್ಮ ಮರಿಗಳು ಅಂತ ತಿನ್ಸಬಾರ್ದಣ್ಣ. ಆ್ಯಕ್ಚುಲಿ ಒಬ್ರು ಹಾಕ್ತಾರೆ, ನಾನು ಸುಳ್ಳು ಹೈದರಾಬಾದ್ ಸೈಡ್ ಹಾಕ್ತಾರೆ, ಕಡೆ ನಮ್ಮ ಸೈಡ್ನವ್ರು ಹಂಗೆ ಇದು ಮಾಡ್ತಾರೆ.
ಹಾಂ
ಇದಣ್ಣ ಕೋದಾಂಪುರ ಕಣಕ್ ಹಾಕಿದ್ವಿ ಅಲ್ಲಿ ಹೌದು ಅನ್ನೋಂಗೆ ಇದು ಬೈಕಿಂಗ್ ಕಣದಾಗಣ ಭಾಳ ಓವರ್ ಸ್ಪೀಡ್ ಆಡ್ತಾನ.
ಹಾಂ ಹಾಂ ಹಾಂ.
ಆ ಕಣದಿಂದ ಮನ್ ಜನರ ಮನಸ್ಸು ಗೆಲ್ತಾನ ಇದು ಅದ ಕಣದಾಗಣ.
ಈಗ ಮರಿ ಸ್ಪೀಡ್ ಐತೆ ಅಂತ ಹೇಳ್ತಾರಣ್ಣ, ಈಗ ಸ್ಪೀಡ್ ಎಷ್ಟು ಕಡ್ತಕ್ಕ ಮರಿ ಎದರ್ತಾವಣ್ಣ ಅದಕ್ಕೆ?
ಹಾಂ ಅಣ್ಣ, ಇದು ಬರೋ ಸ್ಪೀಡಿಗೆ ಒಂದೊಂದು ಮರಿ ಎರಡು ಹೊಡ್ತಾವ, ಒಂದು ಹೊಡ್ತಾವ. ಟಾಪ್ ಇದ್ದಿ ಮರಿನ ಹೋಗ್ಯಾವಣ.
ಹಾಂ,
ಹಾಂ, ನಾನಿ ಅಂತ ಹೆಸರು ಮಾಡಿ ಟಗರ್ನ ಸ್ಪೀಡಿಗೆ ಹೋಗ್ಯಾವಣ.
ಅಷ್ಟು ಸ್ಪೀಡ್ ಐತಣ್ಣ ಮರಿ.
ಹಾಂ, ಭಾಳ ಓವರ್ ಸ್ಪೀಡಣ್ಣ. ಸ್ಪೀಡ್ ಕೇಳಿ ಹೈದರಾಬಾದವ್ರು ವ್ಯಾಪಾರ ಕೇಳಿದ್ರಣ್ಣ ಇದನ್ನು.
ಹೈದ್ರಾಬಾದ್ ಅಣ್ಣ?
ಹಾಂ,
ಆ ಮರಿದಣ್ಣ
ಅದು ಸ್ಪೀಡ್ ಭಾಳ ಐತಣ್ಣ, ಓವರ್ ಸ್ಪೀಡಣ್ಣ. ಆದ್ರೆ ಟಾರ್ಗೆಟ್ ಆಡತ್ತನ ಅದು.
ಟಾರ್ಗೆಟ್.
ಹಾಂ, ಟಾರ್ಗೆಟ್ ಅಣ್ಣ. ಹಂಗೆ.
ಮರಿ ಕೆಲವೊಂದಿಷ್ಟು ಕೆಲವೊಂದು ಮರಿ ಸೈಜ್ ನೋಡಿ ಆಡ್ತಾವಣ್ಣ.
ಹಾಂ, ಇವು ನಮ್ಮ ಸ
ಈಗ ದೊಡ್ಡ ಸೈಜ್ ಬಂತಂದ್ರೆ ಎದುರು ನೋಡೋ ಹೋಗ್ತಿರ್ತಾವ, ಕೆಲವೊಂದು ಸರ್ದ ಆಡ್ತಿರ್ತಾವ. ನಿಮ್ಮ ಮರಿ ಹಂಗ ಆಡ್ತೈತಣ್ಣ?
ಹಾಂ, ನಮ್ಮ ಸೈಜ್ ಪೇಜಿಗೆ ಎದುರಲ್ಲ, ಹೋಗಿ ಹೊಡಿಯೋದು ಅಷ್ಟೇ ಅಣ್ಣ ಮುಂದಿನ.
ಹಾಂ
ಹಾಂ, ಸೈಜ್ ನೋಡಿ ಓಡಿ ಹೋಗ್ಬೇಕು ಅನ್ನೋದಿಲ್ಲ.
ಹಾಂ,
ಹೋಗಿ ಅದನ್ನ ಹೊಡೆದು ಯಾವಾಗ ಹೊಡೆದನ ಯಾವಾಗ ಬಿಟ್ಟನ ಅಂತ.
ತೂರ್ತೈತಣ್ಣ ಮರಿ.
ಹಾಂ, ಇದು ಸೈಜ್ ಭಾಳ ಕಮ್ಮನ ಮತ್ತೆ ಇದು.
ಈಗ ಕಾಮನ್ ಆಗಿ ಕೆಲವೊಂದಿಷ್ಟು ಮರಿಗೆ ರಾಯಣ್ಣ ಬೇರೆ ಬೇರೆ ಹೆಸರು ಇಟ್ಟಿರ್ತಾರಣ್ಣ.
ಹಾಂ,
ನೀವು ರಾಕಿ ಬಾಯ್ಸ್ ಅಂತ ಇಟ್ಟಿರಲ್ಲ, ಸೊ ರಾಕಿ ಬಾಯ್ಸ್ ಹೆಂಗೆ ಇಡ್ಬೇಕಂತ ಅನಿಸ್ತೆ ಯಾಕೆ?
ಅವಾಗ ಎಸ್ ಎನ್ ಪಿಕ್ಚರ್ ಬಂದಿತ್ತಲ್ಲ, ಹಂಗಾಗಿ ಅವ್ನು ಏನೋ ಒಂದು ತಪ್ಪ ಅಭಿಮಾನಕ್ಕೆ ಈ ರಾಕಿ ಅಂತ ಇಟ್ಟ ನಾನು.
ಹಾಂ, ರಾಕಿ.
ಹಾಂ,
ಈ ಕಣದಾಗ ಮರಿ ಯಾರು ಆಡ್ತಾರಣ್ಣ ಇದನ್ನ?
ನಾನೇ ಆಡಿಸ್ತೇನೆ.
ನೀವು ಆಡ್ತೀರಣ್ಣ?
ಹಾಂ, ನಾನು ಆಡಿಸ್ತೇನೆ.
ಸೊ ಮ ಈಗ ಕಣದಾಗ ಕೆಲವೊಂದು ಕಡೆ ಮರಿ ಆಡ್ತಿರಂಗಿಲ್ಲ, ಹಿಂದಕ್ಕೆ ಜಗ್ತಿರ್ತಾವ.
ಹಾಂ,
ಆ ಟೈಮ್ ಒಳಗೆ ಏನು ಅನ್ಸತ್ತಣ್ಣ ಮರಿ?
ಏನಿಲ್ಲ, ನಾ ಇದನ್ ಕನ ಆಡಿಲ್ಲ ಅಂತೇಳಿ ಸುಮ್ಕೆ ಬಿಡ್ ಬಂದ್ಬಿಡ್ತೇನೆ. ಮುಂದಿನ ಕನ ಕ ಮಾಡ್ತೇನೆ ಗ್ಯಾರಂಟಿ ಇದ್ದರ ಮೇಲೆ ಸುಮ್ಕೆ ಬಂದ್ಬಿಡ್ತೇನೆ ನಾನು.
ಈಗ ಮರಿ ಜಗ್ಗಿ ಆಡ್ಸೋದು ಆ ಥರ ಏನು ಮಾಡಂಗಿಲ್ಲ.
ಏ ಇಲ್ಲ ನಾ ಇಲ್ಲ, ಅದು ಆಡ್ಲಂಗೆ ಹೋತಂದ್ರೆ ಸುಮ್ಕ ಹೋಲ್ ಬಿಡಿ, ಇವತ್ತು ಆಡೋ ಮನಸ್ಸೆಲ್ಲ ಮುಂದಿನ ಕನಕ ಹಾಕೋಣಂತೆ ಸುಮ್ಕೆ ಬಂದ್ಬಿಡ್ತೇನೆ.
ಈಗ ಮರಿ ಮೇಂಟೆನೆನ್ಸ್ ಮಾಡ್ರಿ ನೀವು ಅಣ್ಣ?
ಹಾಂ, ನಮ್ಮ ಹುಡುಗರಣ್ಣ ನಾವು ಒಟ್ಟು.
ನಿಮ್ಮ ಹುಡುಗರು ಎಲ್ಲ ಸೇರ ಮಾಡ್ತೀರಿ.
ಹಾಂ,
ಈಗ ಮೇಂಟೆನೆನ್ಸ್ ಚಾರ್ಜ್ ಎಷ್ಟು ಬರ್ಬೋದಣ್ಣ ಎಲ್ಲ ಮರಿಗಳು ತಿಂಗಳಿಗೆ?
ತಿಂಗಳಿಗೆ ನಾ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಬರುತ್ತೆ ನಾ. ಹಾಂ,
ಏಳರಿಂದ ಎಂಟು ಸಾವಿರ.
ಹಾಲಿಂದ ಅಷ್ಟೇ ಅಣ್ಣ ಮತ್ತೆ.
ಹ್ಞೂ, ಅಲ್ಲಿಂದ ಅಷ್ಟೇ.
ಹಾಂ, ಹಾಲಿಂದ ಅಷ್ಟೇ, ಕಾಳಿಂದ ಮತ್ತೆ ಬೇರೆ ಅಣ್ಣ.
ಕಾಳಿಂದ ಮತ್ತೆ ಬೇರೆ ಎಲ್ಲ ಸೇರಿ ಟೋಟಲ್ ಎಷ್ಟು ಬರ್ಬೋದಣ್ಣ?
ಹಾಂ ಅಣ್ಣ, ಒಂದು ಇಪ್ಪತ್ತು ಸಾವಿರ ಮಟ್ಟ ಬರುತ್ತೆ ಅಣ್ಣ ನಾಲ್ಕು ಮರಿ.
ಇಪ್ಪತ್ತು ಸಾವಿರ ಮರ್ಗ.
ಹಾಂ,
ಈ ದುಡ್ಡೆಲ್ಲ ಮನ್ಯಾಗ ಕೊಡ್ತಾರನ ಅಥವಾ ನಿಮ್ದು ಅದು ಮರಿ ಅವ್ರದ್ದು ಅದ್ರದ್ದು ಅವ್ರಿಗೆ ಅವ್ರಿಗೆ ಹಾಕ್ತಾರೆ?
ಇದ್ರದ್ದು ಇವಕ್ಕ ಹಾಕ್ತೇವೆ ನಾವು, ಹೊಳ್ಳಿ ಮನ್ಯಾಗ ಉಳ್ಸ್ಕೊಂತೇವಣ್ಣ.
ಹಾಂ.
ಹಾಂ ಅಣ್ಣ, ಮನ್ಯಾಗ ಕೊಡ್ತಾರ.
ಈಗ ಇನ್ನೂ ಎಕ್ಸ್ಟ್ರಾ ಮರಿ ಹಾಕೋಬೇಕಂತ ಏನಾರ ಐಡೆ ಐತೆ ಅಣ್ಣ?
ಐತಣ್ಣ, ಐತಿ. ಇನ್ನೂ ಎರಡು ಎಂಟಲ್ ತೊಗೋಬೇಕಂತ ತಲೆ ಆಗೈತಿ.
ಎರಡು ಎಂಟಲ್ಲೇ.
ಹಾಂ ಅಣ್ಣ,
ಈಗ ಮತ್ತೆ ಟಾಪ್ ಕಣ ಯಾವ್ಯಾವ ಹೊಡೆದವಣ್ಣ ಇವು?
ಯಾವಣ್ಣ
ದೊಡ್ಡ ದೊಡ್ಡ ಕಣಕ್ಕೆ ಎಲ್ಲೆಲ್ಲೆಲ್ಲ ಹಾಕಿದ್ರಿ?
ಹಾಕಿದ್ರೆ ರೊಕ್ಕದ ಕನಕ ಹಾಕಿವಣ್ಣ ನಾವು, ಬೈಕಿಂಗ್ ಕನಕ ಅವನು ಹಾಕಿಲ್ಲ.
ಹಾಂ
ರೊಕ್ಕದ ಕನ ಎಲ್ಲ ಟಾಪ್ ಮಾಡಿ ಮಾಡಿ ರೊಕ್ಕ ಗೆದ್ದಾವಣ ನಮಗೆ. ಹೌದು, ನಂಗೆ ಆಟ ಆಡಿ ಜೋಕಾನಟ್ಟಿ ಕಣ ಆರಲ್ಲ ಫಸ್ಟ್ ಆತನ ಇದು.
ಹಾಂ
ಹಾಂ, ಹತ್ತ ಹೊರ್ತಕ್ಕೆ ಫಸ್ಟ್ ಆತನ ಆರಲ್ಲ ಜೋಕಾನಟ್ಟಿ ಕಣ. ಅಲ್ಲಿ ಮೂರನೇ ರೌಂಡ್ ಒಂದು ಮರಿನೂ ಹಚ್ಚಲಿಲ್ಲ ನಾ ಇದಕ್ಕೆ ಬರೋ ಸ್ಪೀಡಿಗೆ ತಿಕ್ಕೊಂಡು ಹೋದ್ರನ.
ಹಾಂ. ನಿಮ್ಮ ಪ್ರಕಾರ ಎಷ್ಟು ಎಲ್ಲ ಮರಿ ಸೇರಿ ಎಷ್ಟು ದುಡ್ಡು ಆಗಿರ್ಬೋದಣ್ಣ?
ಮಾಡ್ಯಾವನ ಸುಮಾರು ಒಂದು ಎರಡು ಲಕ್ಷ ಮಟ ಮಾಡ್ಯಾವನ. ಆದ್ರೆ ಅವು ಕೈ ಸಿಗಲ್ಲ ನಾವು ಕಾಳಿಗೆ ಅದು ಖರ್ಚಿಗೆ.
ಹಾಂ.
ಇದು ಕರಾಮಿಲಿಕ್ಕಿದ್ರೆ ರೊಕ್ಕ ಇದು ದವಾಖಾನೆ ತೋರ್ಸ್ಕೊಂತ ಅದು ಬಹುಮಾನ ಮಾಡಿ ಅದ್ರ ರೊಕ್ಕ ಅದ ತೋರ್ಸ್ಕೊಂತ.
ಈಗ ಆರಾಮಿಲ್ದಾಗ ಮರಿಗೆಲ್ಲ ಹೆಂಗ ಮೇಂಟೆನೆನ್ಸ್ ಮಾಡ್ತೀರ ನಾವು?
ಏನಿಲ್ಲ, ನಮ್ಮ ಅಣ್ಣಾರ ಅದಾರ ನಾ ಕನಕೂರಾಗ ಹನುಮಂತ ಅಂತೇಳಿ, ಅವ್ರಿಗೆ ಬಂದು ಎಲ್ಲ ರೆಡಿ ಮಾಡಿಕೊಟ್ಟೋಕಾರ ನಾ ಗುಳಿಗೆ ಪುಳಿಗೆಲ್ಲ ಹಾಕಿ ಅವರೆಲ್ಲ ರೆಡಿ ಮಾಡೋದನ.
ಹಾಂ, ಈಗ ಅವರೆಲ್ಲ ಹಾಕೋದು ಅಂದ್ರೆ ಮೇಜರ್ ಈಗ ಕಾಮನ್ ಆಗಿ ತಲೆ ಹೊಡೆದಿರ್ತಾವ, ಹಣೆ ಹೊಡೆದಿರ್ತಾವ, ಕೆಲವೊಂದ್ಸಲ ಮೇಯ್ತಿರಂಗಿಲ್ಲ, ಬಾಯ್ ಬ್ಯಾನ್ ಈ ಸಲ ಬಂದಿರ್ತಾವ ಮರಿಗೆ.
ಹಾಂ, ನಮ್ಮ ಅಣ್ಣಾರಣ. ಹಾಂ,
ಆ ಟೈಮ್ ಒಳಗೆ ಹೆಂಗ ಮರಿ ಟ್ರೀಟ್ಮೆಂಟ್ ಕೊಡ್ತೀರಿ?
ನಮ್ಮ ಅಣ್ಣಾರು ಬರ್ತಾರಣ್ಣ, ಅವ್ರ ಕಡೆ ಎಲ್ಲ ಅದಾವಣ.
ಹಾಂ,
ಅವರ ರೆಡಿ ಮಾಡಿಕೊಟ್ಟು ಈ ಕನಕಿನ್ನ ಹಾಕೋದು ಬೇಡ, ಇನ್ನೊಂದು ದಿನ ಕಟ್ಟೋನು, ರೆಡಿ ಆಗಲಿ ಆಮೇಲೆ ರೆಡಿ ಮಾಡ್ಕೊ ಕನಕ ಹಾಕೋನು ಅಂತೇಳಿ ಅವರೇ ಹೇಳ್ತಾರಣ್ಣ.
ಈಗ ಕಾಮನ್ ಆಗಿ ಹೊಸ್ದಾಗಿ ಮರಿ ಮೇಯ್ಸಿರ್ತಾರಣ್ಣ, ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ,
ಏನಾರ ಕಾಮನ್ ಆಗಿ ಇಂಜುರಿ ಆತಂದ್ರೆ ಮರಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ಬೇಕಂತಂದು?
ಏನಿಲ್ಲ, ಮೆಡಿಕಲಿಗೆ ಹೋಗಿ ಸುಳ್ಳ ಡಾಕ್ಟರ್ ಬರ್ತಾರೆ, ನಾ ಒಂದು ಎರಡು ಇಂಜೆಕ್ಷನ್ ಮಾಡ್ತಾರೆ, ರೊಕ್ಕ ತೊಗೊಂಕರ.
ಹಾಂ,
ಆಟ್ ಮಾಡೋ ಬದ್ಲಿ ಮೆಡಿಕಲಿಗೆ ಹೋಗೋದನ, ನಮ್ಗೆ ಒಂದು ಒಂದು ನಿಮೋಟ್ ಗುಳಿಗೆ ಅಂತ ಸಿಗತ್ತೆ. ನಿಮೋಟ್ ಗುಳಿಗೆ ಹಾಕೋದನ್ನ, ಒಂದು ಡೋಲೋ ಪಿಕ್ಸಿ ಹಾಕೋದನ, ಇಲ್ಲ ಹನಿ ಪನಿ ಹೊಡೆದ್ರೆ ಡ್ರೆಸ್ಸಿಂಗ್ ತೊಗೊಂಡನ ಪುಡಿ ಹಚ್ಕೊಂಡು ಡ್ರೆಸ್ಸಿಂಗ್ ಮಾಡಿಬಿಟ್ಟು ಮುಗಿದು ಹೋಗ್ತಾನ.
ಪುಡಿ ಅದ್ರದಣ್ಣ ಅದು?
ಆಪರೇಷನ್ ಪುಡಿ ಅಂತ ಸಿಗತ್ತನ.
ಹಾಂ, ಈ ಎಲ್ಲ ಮೆಡಿಕಲ್ ಸ್ಟೋರ್ ಒಳಗೆ ಸಿಗುತ್ತೆ.
ಹಾಂ, ಅದನ್ನ ಹಚ್ಬಿಟ್ರೆ ಆರಾಮ ಆಕ್ಕವಣ ತಾನು. ಹಾಂ, ಎಲ್ಲ ಮೆಡಿಕಲ್ ಹೋಗಿ ಸಿಗತ್ತನ.
ಈ ಟಗರಿನಾಗ ಕೆಲವೊಂದು ಈಗ ಸ್ಟಾ ಇವು ಟಾಪ್ ಮರಿ ಅಲ್ಲಣ್ಣ, ಅಪೋಸಿಟ್ ಮರಿ ಕೆಲವೊಂದು ಸತ್ತಿರ್ತಾವ, ಈಗ ಬಿದ್ದಿರ್ತಾವು, ಆ ಥರ ಏನಾರ ಆಗಿದ್ದದಣ್ಣ ಮರಿ?
ಹಾಂ ಹಾಂ, ಏ ನಮ್ಮ ಮರಿ ಅಂತ ಆ ಥರ ಏನಾಗಿಲ್ಲ ನಾ.
ಈ ಮರಿಗೆ ಯಾವಾರ ಬಿದ್ದಾಗ್ಯಾವಣ್ಣ
ಪೆಟ್ಟು ಹಚ್ಕೊಂಡವನ ಆದ್ರೆ ಕಣದಾಗೋದು ಹಂಗೆ ಆಗಿಲ್ಲ ನಾ.
ಕಣ್ದಾಗ?
ಮನೆಗೆ ಹೋಗಿ ಪೆಟ್ಟು ಹಚ್ಕೊಂಡವನ ಟಗರ್
ಹಾಂ ಹಾಂ, ಈಗ ಎಷ್ಟು ಜನ ಆತಣ್ಣ ಕಣಕ್ಕೆ ಹಾಕಿ ಮರಿನ?
ಏನು ಇದನ್ನ ಬರಾಬರಿ ಒಂದು ವರ್ಷ ಆತನ ಕನಕ ಹಾಕಿಲ್ಲ ನಾ. ಇದು ಇದಕ್ಕೆ ಆರಾಮಿಲ್ಲ ನಾ.
ಹಾಂ
ಅದು ನಾಲ್ಕು ತಿಂಗಳು ಆತು ನಾ ಆರಲಾಗ ಹಾಕಿದ್ವಿ ನಾ, ಪ್ರೆಸೆಂಟ್ ಎಂಟಲಾಗ ಹಾಕಿಲ್ಲ ನಾ.
ಹಾಂ,
ಇದು ಮನೆ ಸಲ್ಕಿನ ಕೊಪ್ಪ ಕಣದಾಗ ತರ್ಡ್ ಆತನ.
ಸಲಿಕಿನ ಕೊಪ್ಪ.
ಹಾಂ, ಸಲ್ಕಿನ ಕೊಪ್ಪ ಕಣದಾಗ ಅದು ಮೂರು ತಿಂಗ್ ಎರಡು ತಿಂಗಳಿಂದ ಎರಡು ಕಣ ಫಸ್ಟ್ ಮಾಡ್ತಾನ. ಈಗ ನಾಲ್ಕಲಾಗಿದ್ದಕ್ಕೆ ಮನ್ಯಾಗ ಕಟ್ಟೇವನ ಅದನ್ನು.
ಈಗ ಮೊನ್ನೆ ಬೆಳಿಗ್ಗೆ ಕಣಕ್ಕೆ ಹಾಕಿದ್ರಣ್ಣ ಮರಿ?
ಬೆಳಿಗ್ಗೆ ಕನಕ ಯಾವನು ಹಾಕಿಲ್ಲ ನಾ.
ಈಗ ಎಲ್ಲ ನೀವೇ ನೋಡ್ಕೊಂತೀರಿ?
ಹಾಂ, ನಮ್ಮ ಅಣ್ಣಾರು ನಾವು ಒಟ್ಟು ನೋಡ್ಕೊಂತೀವಿ.
ಎಲ್ಲಾರು.
ಹಾಂ.
ಅಣ್ಣ ನಮಸ್ಕಾರ ರೀ.
ಹಾಂ, ನಮಸ್ತೆ.
ನೀವು ಈಗ ಊರಿನ ಗ್ರಾಮಸ್ಥರೇನ್ರಿ?
ಹಾಂ, ಊರಾಗ ದೋಸ್ತರು ರೀ, ಮರಿ ಸಾಕ್ಯಾರಲ್ಲ ರೀ, ಅವ್ರ ದೋಸ್ತರು.
ಹೌದೇನ್ರಿ? ಈಗ ಮರಿ ಬಗ್ಗೆ ನಿಮ್ಗೇನು ಅನ್ಸೈತ್ರಿ?
ಏನು ರೀ, ಮರಿ ನಮ್ಮ ಊರಾಗ ಹೆಸರು ಮಾಡೈತೆ ರೀ.
ಹಾಂ ಹಾಂ,
ಅವರು ನಮ್ಮ ದೋಸ್ತರು ರೀ. ಅವ್ರು ನಮ್ಮ ದೋಸ್ತರು ಅಂದ್ರೆ ಅದು ಹೆಸರು ಮಾಡಿದ್ರೆ ನಮ್ಮ ಹೆಸರು ಬರ್ತೈತೆ ರೀ. ನಾವು ಅದು ಎಲ್ಲೇ ಹೊಂಟೈತೆ ಅಂದರೂ ಈಗ ನಮ್ಮ ಊರಾಗ ಎಷ್ಟೋ ಜನ ಆಗಲಿ, ಏನೋ ನಮ್ಮ ದೋಸ್ತರು ಯಾರ್ಯಾರು ಅದಾರ ಅಷ್ಟರು ಹೋಗ್ತೇವೆ ರೀ, ನೋಡ್ತೇವೆ ರೀ, ಅದ್ರ ಆಟ ನೋಡ್ತೇವೆ ರೀ, ನೋಡಿ ಖುಷಿ ಪಡ್ತೇವೆ ರೀ.
ಈಗ
ನಮ್ಮ ಹೆಸರು ಸಿದ್ದು ಅಂತೇಳಿ ಅಣ್ಣ. ನಾವು ಅಲ್ಲೇ ಮನ್ಸೂರಾರ. ನಮ್ಮ ಊರಿಗೆ ಒಂದು ಇದೊಂದು ಹೆಮ್ಮೆ ಹೆಸರು ತಂತಾನ ಮನ್ಸೂರು ರಾಕಿ ಅಂದ್ರೆ. ಇದನ್ನ ಒಬ್ಬಾಕಿ ಅಮ್ಮ ಒಂದು ಎಂಬತ್ತೈದರಿಂದ ತೊಂಬತ್ತು ವಯಸ್ಸಿಗೆ ಹಾಕಿ ಮೇಯ್ಸ್ತಾಳಣ್ಣ. ಆ ಅಮ್ಮ ಒಟ್ಟ ಆಗಿಲ್ಲಣ್ಣ. ಉಳ್ ಉಳ್ದಾರ್ಗೆ ಹುಡುಗರಿಗೆ ಹಿಂಗೆ ಪರಿಚಯ ಎಲ್ಲಾರು ಬಂದ್ರೆ ಹಾಯ್ತಿತ್ತಾನ. ಆ ಅಮ್ಮ ಎಲ್ಲೇ ಹೊರಗೆ ಹೋಗ್ಲಿ ಒಟ್ಟು ಅದ್ರ ಮ್ಯಾಗ ಭಾಳ ಜೀವ ಮಾಡ್ತಾನ. ಒಟ್ಟು ಎಂಬತ್ತು ಎಂಬತ್ತೈದರಿಂದ ವಯಸ್ಸಿಂದ ಅಮ್ಮನ ಮೇಯ್ಸಾಣ ಅದನ್ನ. ನಾವು ಅವ್ರು ಕನಕದು ಹೋಗುತ್ತ ಮುಂದೆ ಅದು ಕರೆದಿರ್ತಾರಣ್ಣ, ಎಲ್ಲರೂ ಕೂಡಿ ಹೋಗ್ತೇವಣ್ಣ. ಒಮ್ಮೆ ಗೆಲ್ತೇವಿ, ಒಮ್ಮೆ ಸೋಲ್ತೇವಣ್ಣ. ನಾವೇನು ಬೇಜಾರಾಗೈತೆ ಅಂತೇಳಿ ಮರಿ ಅದು ಮೇಯ್ಸುದು ಬಿಡುದಿಲ್ಲ. ಹೊಳ್ಳಿ ಅದನ್ನ ಏ ಸೋತತ್ ಬಿಡಪ್ಪ, ಇದು ಇದನ್ನ ಕೈ ಬಿಡ್ಬೇಕಂತೇಳಿ ಮಾರಿಲ್ಲ ನಾ ಇವಕ್ಕೂ. ಒಟ್ಟು ನಮ್ಮ ಊರಿಗೆ ಒಂದು ಹೆಮ್ಮೆ ಹೆಸರು ತಂತಾನ.
ಸೊ ಮರಿ ಬಗ್ಗೆ ಏನು ಅನ್ಸತ್ತಣ್ಣ ನಿಮ್ಗೆ?
ಮರಿ ಬಗ್ಗೆ ಖುಷಿ ಅನಿಸ್ತಾನ. ನಮ್ಮ ಊರಾಗ ಒಟ್ಟು ನಮ್ಮ ಊರ ಹೆಸರು ತಂತಲ್ಲ ಇದೊಂದು ಮರಿ ಅಂತೇಳಿ ನಮಗೂ ಒಂದು ಟೈಪ್ ಖುಷಿ ಅನಿಸ್ತಾನ.
ಈಗ.
ಮರಿ ಕಣಕದಾಗೆಲ್ಲ ಹೋಗ್ತೀರಿ ನೀವು?
ಏ ಹೋಗ್ತೇವಣ್ಣ, ಎಲ್ಲ ಹುಡುಗರು ಹುಡುಗರು ಕೂಡ ಹೋಗಿರ್ತೇವಣ್ಣ. ಇವ್ರೆಲ್ಲ ಪಣ್ಣ ಅಂತೇಳಿ ಇವ್ರು ತರ್ಸಿಂಗ್ ಅಣ್ಣ, ಇವ್ರು ಅಣ್ಣ ಮರಿ ಆಡ್ಸಾರದನ.
ಹಾಂ.
ಇವ್ರು ಫೋನ್ ಹಚ್ಚಿ ಹೇರ್ತಾರಣ್ಣ, ಈ ಕಣಕ್ಕೆ ಹೋಗೋಣ ಹಾಕೋಣ ಬಿಡುದು ಏನು ಮಾತಾಡ್ತಿರ್ತದಣ್ಣ. ಮಾತಾಡಿ ಎಲ್ಲಾರು ಕೂಡ ಹೋಗ್ತೇವಣ್ಣ ಕಣಕ್ಕೆ.
ಈಗ ಕಣದಾಗ ಮರಿ ಕ್ರೇಜ್ ಹೆಂಗೈತಣ್ಣ?
ಮರಿ ಕ್ರೇಜ್ ಭಾಳ ಐತಣ್ಣ. ಈಗ ನಾವು ನಾವೇ ಎಲ್ಲಾರ ಹೊರಗೆ ಕಣಕ್ಕೆ ಹೋದಿವಿ ಅಂದ್ರಣ್ಣ, ಮನ್ಸೂರ ಅಂದ್ಕೂಡ್ಲೆ ಕೇಳ್ತಾರಣ್ಣ, ಯಾವ್ರಪ್ಪ ಮನ್ಸೂರ ಮನ್ಸೂರ್ ರಾಕಿ ಬಂದತ್ನ ಅಂತ ನಮ್ಮನ್ನ ಕೇಳ್ತಾರಣ್ಣ ಹೊರಗೆ ಹೋದಲ್ಲಿ.
ಹಾಂ,
ಅಷ್ಟು ಫ್ಯಾನ್ಸ್ ಕ್ರೇಜ್ ಐತಣ್ಣ ಅದು.
ಫ್ಯಾನ್ ಕ್ರೇಜ್ ಹಂಗೈತೆ.
ಏ ಫ್ಯಾನ್ಸ್ ಕ್ರೇಜ್ ಐತಣ್ಣ. ಎಲ್ಲೇ ದೊಡ್ಡ ಕಣಕ್ಕೆ ಹೋದ್ರು ಮನ್ಸೂರ್ ರಾಕಿ ಬಂದತ್ನ ಅಂತೇಳಿ ಕೇಳತ್ತಾರಣ್ಣ.
ಆಟ
ನಾವು ಹೋದಿವಿ ಅಂದ್ರಣ್ಣ ಮನ್ಸೂರ ಅಂದ್ಕೂಡ್ಲೆ ಎಲ್ಲೇ ಹೊರಗೆ ಹೋದ್ರು ಅದ್ರದ್ದೊಂದು ಹೆಸರು ಐತಣ್ಣ ಮನ್ಸೂರ್ ರಾಕಿ ಅಂತೇಳಿ.
ಇವಾಗ ಕಣದಾಗ ಆಟ ಹೆಂಗೈತಣ್ಣ ಅದು?
ಕಣದಾಗ ಆಟ ಸ್ಪೀಡ್ ಅಣ್ಣ. ಮರಿ ಅದು ಎಂಥ ಡಿಸೈಡ್ ಇದ್ರು ಇದ್ರ ಸಿಡಿಗೆ ನಿಲ್ಲುದಿಲ್ಲಣ್ಣ ಮರಿ. ಭಾಳ ಓವರ್ ಸ್ಪೀಡ್ ಬರ್ತದಣ್ಣ. ಅದಕ್ಕೆ ಡಿಸೈಡ್ ಮಾಡ್ಕೊಂಡ್ಬಿಡ್ತದಣ್ಣ ಅದು. ಮರಿ ಸುಟಕ್ ಸುಟ ಬಂದ್ರೆ ಒಂದು ನಾಲ್ಕು ಜನ ಉಳ್ಳೆ ತಗೊಂಡ್ಬಿಡ್ತದಣ್ಣ. ವಜ್ಜಿತ್ತು ಅದಕ್ಕೆ ಆಡೋ ಮನ್ಸಿತ್ತು ಆಡ್ತತನ, ಇಲ್ಲಿಕಂದ್ರೆ ತಗೊಂಬಂದ್ಬಿಡ್ತೇವಣ್ಣ. ದೊಡ್ಡ ದೊಡ್ಡ ಕಣಕ್ಕೆ ಹಾಕೈತಣ್ಣ. ಈಗ ಆರಲ್ಲಾಗ ಅದು ಕಂಟಿನ್ಯೂ ಕಣ ಮಾಡೈತನ. ಮತ್ತು ಎಂಟಲ್ಲಾಗ ಒಂದು ಐದಾರು ಕಣ ಆಗ್ಯಾವನ ಹೊಳ್ಳೆ. ಮತ್ತು ಎರಡಲ್ಲಾಗ ನಾಲ್ಕಲ್ಲಾಗ ಕಣ ಆಗ್ಯಾವನ.
ಇವಾಗ ನೀವು ಟಗರಿ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ನಾವೊಂದು ಮೂರು ಮೂರು ವರ್ಷ ಆತನ ನಾವು ಟಗರಿನ ಫೀಲ್ಡಿಂಗ್ ಬಂದ. ಅವ್ರು ಮರಿ ಕಟ್ಟಾತ ಒಂದು ಐದು ವರ್ಷ ಆತನ, ಈಗ ನಾಲ್ಕೈದು ವರ್ಷ ಆತನ ಅವ್ರ ಮರಿ ಕಟ್ಟಾತದ. ನಮಗೆ ಈಗ ಒಂದು ಎರಡು ಮೂರು ವರ್ಷದಿಂದ ಕ್ರೇಜ್ ಅನ್ನ ಅದ್ರ.
ಮ- ಮರಿ ಸೈಜ್ ಇದ್ರೆ ಚಲೋ ಆಡ್ತಾವ, ನಾರ್ಮಲ್ ಆಗಿ?
ಏನಣ್ಣ ಈಗ ಈ ಒಂದು ಜಾತಿ ಏನಣ್ಣ ಜವಾರಿ ಅಣ್ಣ, ಇದು ನೀಟ್ ಜಾತಿ.
ಹಾಂ
ಒಂದೊಂದು ತೂಕದ ಮರಿ ಇರ್ತಾವಣ್ಣ, ಒಂದೊಂದು ಮೊಳು ಇರ್ತಾವ, ಒಂದೊಂದು ದೊಡ್ಡ ಸೈಜಿನೂ ಇರ್ತಾವ. ಅದ್ರ ಮ್ಯಾಗ ಏನು ನಮ್ಗೇನಿಲ್ಲಣ್ಣ, ಅದು ತೂಕಿದ್ರೆ ಆಡ್ತತಿ ಹಂಗೆ ಅಂತ ಏನಿಲ್ಲಣ್ಣ. ಒಟ್ಟು ನಮ್ಮ ಲೆಕ್ಕದಿಂದ ನೋಡ್ರೆ ಜವಾರಿ ಮರಿ ಮಂಡ್ ಅಂತೇಳಿ ನಮ್ಗೆ ಗೊತ್ತಿರೋದಣ್ಣ, ನಮ್ಗೆ ಗೊತ್ತಿರೋದು. ಒಟ್ಟು ಹಂಗೆ ತೂಕಿದ್ದು ಮರಿನ ಬಡ್ದತನ ಅದು.
ಹ್ಞೂ.
ಸಣ್ಣ ಸಣ್ಣ ಅದ್ರದ್ದು ಲೆಕ್ಕಕ್ಕೆ ಅದು ಅವನು ಬಡ್ದಿಲ್ಲಣ್ಣ. ದೊಡ್ಡ ದೊಡ್ಡ ತೂಕಿದ್ ಮರಿನ ಹೊಳೆಯವನ ಅದಕ್ಕೆ.
ಹೋಗಿಂತ ಮುಂಚೆ, ಕಣಕ್ ಹೋಗೋಕ್ಕಿಂತ ಮುಂಚೆ ಮರಿಗೆ ಏನು ತಿನ್ನಿಸ್ತೀರಣ್ಣ?
ಆನ ಮರಿಗೆ ಏನಿಲ್ಲಣ್ಣ, ಈ ಕಣಕ್ಕೆ ಹೋಗೋದಕ್ಕಿಂತ ಮುಂಚೆನ ಅವತ್ತು ಕಣಕ್ಕೆ ಹಾಕೋ ದಿನ ಮಾತ್ರ ಅಷ್ಟು ಏನು ತಿನ್ಸುಲ್ಲಣ್ಣ. ನೈಟ್ ಕಣ ಆತ ಬೆಳಿಗ್ಗೆ ಏನು ತಿನ್ಸುಲ್ಲಣ್ಣ. ಅಂದ್ರೆ ಕಣಕ್ಕೆ ಹಾಕ್ತಿರ್ತೈತಲ್ಲ ಅವಾಗ ಆಟ ಅವತ್ತೊಂದು ದಿನ ಅದಕ್ಕೆ ಬರೀ ಹುಲ್ಲು ಹೊಟ್ಟು ಇದ್ರ ಮ್ಯಾಗ ಇರ್ತೈತಣ್ಣ. ಕಾಳು ಪಾಳದು ಏನು ಒತ್ತುದಿಲ್ಲಣ್ಣ. ಆಮ್ಯಾಗ ಕಣಕ್ಕೆ ಹೋಯ್ತೇವಣ್ಣ.
ಆಮೇಲೆ ಕಣಕ್ ಅಲ್ಲಿ ಕಣಕ್ ಆಡೋ ಹೊತ್ನಾಗ ಈಗ ಕೆಲವೊಬ್ರು ಸೂಜಿ
ಯಾ ಆ ಥರ ಏನಿಲ್ಲಣ್ಣ, ಸೆರೆ ಗುಳಿಗೆ ಇದ್ರ ಮ್ಯಾಗ ಆಡ್ತತಣ್ಣ ಮರಿ, ನಾರ್ಮಲ್ ಆಡ್ತದಣ್ಣ.
ಅದನ್ನೆಲ್ಲ ಕನ್ನಡದಾಗ ಆಡ್ಸೋದು ನಮ್ಮ ಹನುಮಂತನಾರ ಇವ್ರ ರೀ. ಅದ್ರ ಅಭಿಮಾನಿಗಳು ಭಾಳ ಅದಾರ ರೀ. ದಿವಸ ಒಂದು ಇಪ್ಪತ್ತು ಮಂದಿ ಬಂದು ಹೋಗ್ತಾರೆ ಮನೆ ಮಠ.
ಹಾಂ ಹಾಂ
ಅಭಿಮಾ ಬಂದು ಬಂದು ಹೋದ್ರು ಅವ್ರ ಮನ್ಯಾಗ ಏನೋ ಅನ್ರಿ, ತೋರ್ಸತ್ತಾರೆಲ್ಲ.
ಎಲ್ಲ ತೋರಿಸ್ತಾರೆ, ಯಾವಾಗ ಬೇಕಾದ್ರೆ ಬರ್ಬೋದು.
ಯಾವಾಗ ಬೇಕಾದ್ರೆ ಬಂದು ಹೋದ್ರು ತೋರಿಸ್ತಾರೆ.
ಇವಾಗ ನೀವೆಲ್ಲ ಮೇಯ್ಸ್ತಿರ್ತೀರಲ್ಲ, ಮರಿ ಹಿಡ್ಕೊಂತಿರಲ್ಲ, ಗುದ್ದದ ಆಯದ ಏನಾರ ಮಾಡ್ತೈತಣ್ಣ?
ಅದು ಏನು ಮಾಡೋಂಗಿಲ್ಲ ರೀ ಹಂಗೆಲ್ಲ.
ಹಾಂ.
ಹಾಂ ರೀ.
ಈಗ ಕಣದಾಗ ಅಲ್ಲಿ
ಕನ್ನಡದಾಗ ಅದು ಏನು ಮಾಡಲ್ರಿ.
ನೀವು ಕಣದಾಗ ಹೋಗಿರ್ತಾರಲ್ಲ, ಪರ್ಸ್ನಲಿ ನಿಮ್ಗೆ ಹೆಂಗೆ ಕ್ರೇಜ್ ಹೆಂಗಿರ್ತದೆ ಮರಿದು?
ಚಲೋ ಇರತ್ತೆ ರೀ.
ಹೆಂಗೆ ಆಡ್ತೈತೆ ಮರಿ?
ಭಾಳ ಸ್ಪೀಡ್ ಆಡತ್ತೆ ರೀ.
ಹಾಂ.
ಹಾಂ.
ಸರಿ ಅಣ್ಣ.
ನಮಸ್ಕಾರ ಅಣ್ಣ. ನಮ್ಮದು ಬಂದು ಇದು ರಾಕಿಬಾಯಿ ಮನ್ಸೂರು ಅಂತಣ್ಣ.
ಹಾಂ ಅಣ್ಣ.
ಅದರ ಮಾಲಕರು ನಾವು.
ಹಾಂ ಅಣ್ಣ.
ಇವರು ನಮ್ಮ ಹಳೆಯಾರ, ಇವರೆಲ್ಲ ನಮ್ಮ ಹುಡುಗರು.
ಹಾಂ
ಒಳ್ಳೆ ಇನ್ನು ನಮ್ಮ ತಮ್ಮಗಳು ಅಂತಮ್ಮರು ಹುಡುಗರು ಭಾಳ ಗೆಳೆಯರ ಬಳಗ ಭಾಳ ಗಳಿಸೈತಿ.
ಹಾಂ ಅಣ್ಣ.
ಇದ್ರ ಪೀಡಿ ಏನನ್ನೊಂದು ಗೊತ್ತಿದ್ದಿಲ್ಲ ನಮ್ಗಣ.
ಹಾಂ ಅಣ್ಣ.
ಹಂಗೆ ಸಾಕ್ಬೇಕಂತೇಳಿ ಹಂಗೆ ಕುರಿ ಮರಿ ತಂದಿದ್ದೀವಣ್ಣ. ಅದನ್ನು ತಂದು ಅದನ್ನು ಮೇಯಿಸಿ ಒಂದು ಒಂದು ಕಣಕ್ಕೆ ಹಾಕಿದೀವಣ್ಣ.
ಹಾಂ ಅಣ್ಣ.
ಕಣ ಹಾಕಿದಿಂದ ಅದನ್ನ ಮಾರುವ ಉದ್ದೇಶ ನಮ್ಗೇನು ಬರತ್ತಿಲ್ಲ.
ಹಾಂ
ಅವಾಗಿಂದ ಅದನ್ನ ಮೇಯ್ಸಕ್ಕೆ ಸ್ಟಾರ್ಟ್ ಮಾಡಿದೀವಣ್ಣ. ಅತ್ತಾಗಿಂದ ಭಾಳ ಬಳಗನು ಭಾಳ ಐತಣ್ಣ ಅದಕ್ಕೆ. ಅತ್ತಾಗಿಂದ ಕುರಿ ಪೀಡಿಗೆ ನಾವು ಒಂದು ಇಳಿದಕಾರ ಹೆಸರು ಮಾಡತ್ತೇವಣ್ಣ.
ಹಾಂ ಅಣ್ಣ.
ಅದನ್ನು ಏನಿದ್ರು ಮನ್ಯಾಗ ನಮ್ಮ ಅಮ್ಮಾರ ಎಂಬತ್ತರಿಂದ ತೊಂಬತ್ತು ವಯಸ್ಸು ಅಮ್ಮಾರ ಅದಾರಣ್ಣ.
ಹಾಂ ಅಣ್ಣ.
ನಾವು ಕೆಲಸದ ಸಂಬಂಧ ಹೊರ ಹೋಗ್ತೇವಣ್ಣ, ಅವರೇ ಎಲ್ಲ ನೋಡ್ತಾರೆ. ಅದನ್ನು ಏನು ಆಡ್ಸೋದು ಏನು ಇದ್ರು ಇವ್ರ ನಮ್ಮ ಹಳೆಯಾರ ಅಂತಣ್ಣ, ಇವರ ಮಾಡ್ತಾರೆ. ಎಲ್ಲ ಒಂದೇ ಮನೆಯನ್ನಾರ ಇದ್ದಂಗೆ ಅದೇವಣ್ಣ. ಮ ಹಿಂಗಾಗಿ ಅಣ್ಣ ಕುರಿ ಮೇಯ್ಸಾತೇವಣ್ಣ.
ಅಣ್ಣ, ಇವಾಗ ಹೊಸಬ್ರು ಮರಿ ತಗೊಂಬರ್ತಾರ ಅಂತಾರಲ್ರಿ, ಏನ್ ಸಣ್ಣ ಮರಿ ಇದ್ದಾಗ ತಗೊಂಬಂದ್ರೆ ಚಲೋನೇ ಏನ ದೊಡ್ಡದ?
ಇವು ಹೊಳ್ಳೆ ಅಣ್ಣ
ಸಣ್ಣ ಮರಿ ಚಲೋ ಅಂತ.
ಸಣ್ಣ ಮರಿನ ನಾವು ಏನು ಸಣ್ಣ ಮರಿ ಇದ್ದಾಗ ತಂದಿದ್ದೀವಣ್ಣ. ತಂದಿಂದ ಅದು ನಮ್ಗೇನು ಲಾಭ ಆಗೈತಣ್ಣ. ಹಿಂಗಾಗಿ ಸಣ್ಣ ಮರಿ ಇದ್ದಾಗ ತಂದಿದ್ದು ನಮ್ಗೆ ಚಲೋ ಅನಿಸೈತಣ್ಣ. ಹಿಂಗಾಗಿ ಮತ್ತು ಅದರಿಂದ ಈ ಒಂದು ಮೂರು ಮರಿ ಕರ್ಕೊಂಡು ಕಾರ್ ಇದನ್ನ ಮಾಡಾತದಣ್ಣ ಕಣಗಳು. ಹಿಂಗಾಗಿ ನಮ್ಗೆ ಒಟ್ಟು ಖುಷಿ ಅನಿಸೈತಣ್ಣ.
ಈಗ ಕಣದಾಗ ಮರಿ ಹೆಂಗ್ ಆಡ್ತದಣ್ಣ?
ಏನಿಲ್ಲ ಕ ಅದು ಆಡೋ ಎಷ್ಟು ಕೆಪಾಸಿಟಿ ಆಡ್ತತನ. ಹಂಗೆ ಅದಕ್ಕೆ ಏನೋ ಇದು ಇದಿತ್ತಂದ್ರೆ ಸುಮ್ಮನೆ ಒಂದು ಸ್ವಲ್ಪ ಮರಿ ಇದಾಕೈತಣ್ಣ. ಅವಾಗ ನಾವು ತೆಗೆದು ಬಿಡ್ತೇವಣ್ಣ ಮರಿ ಅದನ್ನ ಹೊರಗೆ. ಬ್ಯಾಡಪ್ಪ ನೆಕ್ಸ್ಟ್ ಕಣ ಹಾಕೋಣ ಅಂತೇಳಿ.
ಈಗ ರಾಕಿದ ಫ್ಯಾನ್ ಕ್ರೇಜ್ ಹೆಂಗ್ ಐತಣ್ಣ?
ಭಾಳ ಐತಣ್ಣ, ಭಾಳ ಐತಿ. ಯಾವ್ದ ಕಣಕ್ಕೆ ಮನ್ಸೂರಾರ ಅಂದ್ರೆ ರಾಕಿ ಬಂದದಲ್ಲೋ ರಾಕಿ ಬಂದದಲ್ಲೋ ಕೇಳ್ತಾರಣ್ಣ. ಹೋದ್ರೆ ತೊಗೊಂಡೋಗಿದ್ದೇವೆ ಅಂದ್ರೆ ತಂದೇವು ಅಂತ ಹೇಳ್ತಾರಣ್ಣ. ಇಲ್ಲಿಕ ಇವತ್ತು ಬಂದಿಲ್ಲಪ್ಪ ಮುಂದಿನ ನೆಕ್ಸ್ಟ್ ಕಣ ಹಾಕ್ತೇವೆ ಅಂತ ಹೇಳ್ತೇವಣ್ಣ ಅಲ್ಲಿ.
ಈಗ ಒಂದ ಮರಿ ಹೆಸರ ಮ್ಯಾಗ ಎಲ್ಲ ಮರಿ ಆಡ್ತಾವ.
ಹಾಂ ಅಣ್ಣ, ಅದ್ರ ಹೆಸ್ರ ಮ್ಯಾಗ ಇವು ಎಲ್ಲ ನಮ್ಮ ಅಣ್ಣ ನಾಲ್ಕು ಮರಿ ಅದ್ರ ಹೆಸ್ರ ಮ್ಯಾಗ ಆಡ ಹಂಗೆ ಮರಿ ಹೆಸ್ರು ಚೇಂಜ್ ಕಣ ಗ್ರೂಪ್ ಐತಾರ ರಾಕಿ ಬಾಯಿ ಮನ್ಸೂರ ಅಂತೇಳಿ ಎಲ್ಲ ಆಡಿಸ್ತೇವಣ್ಣ.
ನೀವ್ ಎಷ್ಟು ವರ್ಷ ಆತಣ್ಣ ಈಗ ಮರಿ ಇದ್ ಮಾಡಾಕತ್ತೆ?
ಆ ಮರಿ ತಂದಾಗಿಂದ ಅವಾಗಿಂದ ಈ ಕುರಿ ಪೀಡಿ ಬಂದೇವಣ್ಣ. ಒಂದು ನಾಲ್ಕು ವರ್ಷ ಆಗಿರ್ಬೇಕಣ್ಣ ಈಗ.
ನಾಲ್ಕು
ನೀವೇನ ಕಣಕ್ ಗಿಣಕ್ ಹೋಗ್ತಿರ್ತೀರಣ್ಣ?
ಹೋಗ್ತೇವಣ್ಣ, ಹೋಗ್ತೇವೆ ನಾವು. ಮರಿ ಹೊಂಟೈತಂದ್ರೆ ಹೋಗೇ ಬಿಡ್ತೇವಣ್ಣ. ಯಾವಾಗ ಮರಿ ಹೋಗ್ಲಿ ಹೋಗ್ತೀವಿ.
ಈಗ ನಿಮ್ ಜೊತೆ ಎಷ್ಟು ಎಷ್ಟು ಜನ ಹುಡುಗರು ಬಂದಿರ್ತಾರಣ್ಣ?
ಬರ್ತಾವಣ್ಣ, ಏನು ಲೆಕ್ಕಿಲ್ಲ, ಒಟ್ಟು ಹುಡುಗರು ಬರ್ತಾವೆ.
ನಲ್ವತ್ತರಿಂದ ಐವತ್ತು ಮಂದಿ
ಹುಡುಗರು ಭಾಳ ಜನ ಭಾಳ ಕುಡ್ದತಣ್ಣ ಮರಿ ಹೊಂಟೈತೆ ಅಂದ್ರೆ.
ಈಗ ಎಲ್ಲರ ಜಗಳತಿ ಏನ್ರ ಆಗಿರ್ತಾವಣ್ಣ?
ಏನಿಲ್ಲ, ಜಗಳ ಪಗಳ ಐತೆ ಏನು ಹುಡುಗರು ಮಾಡ್ತಿರ್ತಾವ ನಮ್ಮ ಹುಡುಗರು. ಏನು ಬ್ಯಾ ಏನು ಬ್ಯಾಡ್ರಪ್ಪ ಅಂತೇಳಿ ಎಲ್ಲ ನಮ್ಮ ಹುಡುಗರು ಅಂತೇಳಿ ಮುಗಿಸ್ಕೊಂಡು ಹಂಗೆ ಕರ್ಕೊಂಬಂದ್ಬಿಡ್ತಾನೆ. ಹಂಗೆ ಜಗಳ ಗಿಗಳ ಮಾಡೋಂಗೆ ಬಿಡೋದಿಲ್ಲ
ಜಗಳ ಪಗಳ. ಈಗ ಮರಿಗೆ ಚಲೋ ಆಡ್ತದ ಅಂತ ತಕ್ಷಣ ನಿಂಬೆ ಹಣ್ಣು ಕಟ್ಟೋದು ಅದು ಇದು ಇರ್ತೈತಿ, ನಿಮ್ಮ ಮರಿಗೆ ಆ ಥರ ಏನ್ರ ಆಗೈತೆ?
ಅಂತ ಏನಿಲ್ಲ ಅಣ್ಣ.
ಆಗೈತನ, ಆಗೈತಿ, ಇದಕ್ಕೆ ಆಗೈತನ. ಇದಕ್ಕೆ ನಮ್ಮ ರಾಕಿಗೆ ಮಾಡ್ಯಾರಣ, ಆದ್ರೆ ದೇವ್ರ ತೋರ್ಸ್ಯಾನ ಅವ್ರಿಗೆ ಏನು ಮಾಡ್ಬೇಕಂತೇಳಿ ಎಲ್ಲ ಅವರ ತೋರ್ಸ್ಯಾನ.
ಮಂದಿ ಮಾಡ್ತಾರಣ್ಣ, ನಾವಂತ ಮಾಡೋಂಗಿಲ್ಲ. ನಾವು ದೇವ್ರ ಮೇಲೆ ಭಾರ ಹಾಕ್ಯಾರ ಹೋಗ್ಬಿಡ್ತೀವಣ್ಣ.
ಆದ್ರೆ ಇದ್ರ ಜೀವನ ಸ್ವಲ್ಪ ದೇವ್ರ ಗಟ್ಟಿಟ್ಟಾನ.
ಸೊ ಈಗ ನಿಂಬೆ ಹಣ್ಣು ಅದು ಇದು ಮಾಡ್ತ ಮಾಟ ಮಂತ್ರ ಮಾಡ್ತಾರಲ್ಲ ಮರಿ ಮಾಡೋದ್ರಲ್ಲಿ, ಈಗ ನಿಮ್ಗೆ ಏನ್ ಅನ್ಸುತ್ತಣ್ಣ ಅದ್ರ ಬಗ್ಗೆ?
ಮಾಡ್ಯಾರನ, ಇದಕ್ಕೆ ಮಾಡ್ಯಾರ. ಏನು ದೇವ್ರ ನೋಡ್ಕೊಂತಾನ, ನಾವೇನು ತಲೆ ಕಟ್ಸೋಲ್ಲ, ಮ್ಯಾಲಿನ ದೇವ್ರಿಗೆ ಬಿಟ್ಟಿದಾನ. ಅವ್ನ ದೇವ್ರು ಏನು ಮಾಡ್ಕೊ ಎಲ್ಲ ಮಾಡಿ ಕೈ ಬಿಟ್ಟಾನ. ಆದ್ರೆ ನಮ್ಮ ರಾಕಿ ಒಂದು ಸ್ವಲ್ಪ ಇಷ್ಟು ದಿನ ಬದುಕಿದ್ ಚಲೋನ. ಯಾಕಂದ್ರೆ ವಯಸ್ಸು ಎಲ್ಲ ಟಗರ್ ಒಂದೊಂದು ಹೋಗ್ಯಾವನ, ಒಂದೊಂದು ಆರಾಮಿಲ್ಲಂಗ ಯಾವನ.
ರಾಕಿ ಬೆಂಕಿದ್ದಂಗೆ, ದುಶ್ಮನ್ ಪೆಟ್ರೋಲ್. ದುಶ್ಮನ್ ಜಾಸ್ತಿ ಆದಷ್ಟು ಅವನು ಜಾಸ್ತಿ ಉರಿತಾನೆ. ದಗ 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 ದಗ.